ದಿನಾಂಕ ಒಂದು ಐದುಗೆ ಸಾಯಂಕಾಲ ಎಂಟೂವರೆ ಎಂಟು ನಲವತ್ತು ಮಧ್ಯೆ ಕಿನ್ನಿಪದು ವಿಲೇಜಲ್ಲಿ ಒಂದು ಅನ್ನೋ ಘಟನೆ ನಡೆದಿತ್ತು ಅದು ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಅಲ್ಲಿ ಒಂದು ಇನೋವಾ ಕಾರ್ದಲ್ಲಿ ದಿನಾಂಕ ಒಂದು ಐದು ಸಾಯಂಕಾಲ ಎಂಟೂವರೆ ಎಂಟು ನಲವತ್ತು ಕಿನ್ನಿಪದು ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು ತಮ್ಮೆಲ್ಲರೂ ಗೊತ್ತಿರಾಗೆ ಆ ಸಮಯದಲ್ಲಿ ಒಂದು ಇನ್ನೋವಾ ಕಾರಲ್ಲಿ ಬಜ್ಪೆ ಒಬ್ಬ ರೌಡಿ ಶೀಟರ್ ಆ ಸುಹಾಷ್ ಶೆಟ್ಟಿ ತಮ್ಮ ಸ್ನೇಹಿತರ ಜೊತೆಗೆ ಆ ಕಾರಲ್ಲಿ ಪ್ರಯಾಣ ಮಾಡ್ತಾಯಿದ್ರು ಒಟ್ಟಾರೆ ಆ ಕಾರಲ್ಲಿ ಆರು ಜನ ಇದ್ದರು ಏಕಾಏಕಿ ಒಂದು ಪಿಕಪ್ ಬುಲರೋ ಪಿಕಪ್ ಕಾರ್ ಅವ್ರಿಗೆ ಅಡ್ಡ ಬಂದು ಅದನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದರು ಅಟ್ ದ ಸೇಮ್ ಟೈಮ್ ಒಂದು ಅನ್ನ ಸ್ವಿಫ್ಟ್ ಕಾರಲ್ಲಿ ಕೂಡ ಬಂದು ಪೈಲು ಜನ ಅವ್ರ ಮೇಲೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಆರೋಪಿ ಆರೋಪಿಗಳು ಆ ವಿಕ್ಟಿಮ್ ಸುಹಾಸ್ ಶೆಟ್ಟಿ ಮೇಲೆ ಮಣ್ಣಾಂತಿಗೆ ಹಲ್ಲೆ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಸುಮಾರು ಆರು ಜನ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದರು ಅವ್ರ ಮೇಲೆ ಮಚ್ಚುವಿಂದ ತಲವಾರಿಂದ ಬೇರೆ ಬೇರೆ ಹಕ್ಕುಗಳಿಂದ ಹಲ್ಲೆ ಮಾಡಿದ್ದಾರೆ ಆ ಸಮಯದಲ್ಲಿ ಸುಹಾಸ್ ಶೆಟ್ಟಿಗೆ ತುಂಬ ತೀವ್ರ ಗಾಯಧುವನ್ನು ಪೆಟ್ಟು ಬಿತ್ತು ಆಮೇಲೆ ಅವ್ರ ಅಸೋಸಿಯೇಟ್ ಮೇಲೆ ಕೂಡ ಇಂಜರೀಸ್ ಆಯಿತು ಇಮಿಡಿಯೇಟ್ಲಿ ಅವರು ಅಲ್ಲಿಂದ ಎ ಜಿ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದರು ಪೊಲೀಸ್ಗೆ ಸ್ಥಳೀಯ ಪೊಲೀಸ್ಗೆ ಇದು ಮಾಹಿತಿ ಸಿಕ್ಕಿದ ನಂತರ ಇಮಿಡಿಯೇಟ್ಲಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀವಿ ಇಮಿಡಿಯೇಟ್ಲಿ ಎ ಜೆ ಹಾಸ್ಪಿಟಲ್ಗೆ ನಮ್ಮ ಟೀಮ್ ಅವರು ಅಲ್ಲಿ ವಿಸಿಟ್ ಮಾಡಿದ್ದಾರೆ ಎ ಜೆ ಹಾಸ್ಪಿಟಲಲ್ಲಿ ಸುಹಾಸ್ ಶೆಟ್ಟಿಗೆ ಅನ್ನೋ ಅದು ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಆದರೆ ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ನಂತರ ಇ ವಾಸ್ ಡಿಕ್ಲೇರ್ ಡೆಡ್ ನಂತರ ಈ ಕೇಸ್ದು ಅನ್ನ ನಾವು ಅನ್ನ ಬಜ್ಪೇ ಅನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಇದ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ದು ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ ಆವಾಗಲೇ ತಮ್ಮ ಎಲ್ಲರಿಗೆ ಗೊತ್ತಿರೋ ಹಾಗೆ ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು ಅದರಲ್ಲಿ ಆರೋಪಿಗಳು ಶಿವಾ ಶೆಟ್ಟಿ ಮೇಲೆ ಮರಣಾಂತಿಗೆ ಹಲ್ಲೆ ಮಾಡ್ತಾಯಿದ್ರು ಸೊ ಆ ವಿಡಿಯೋಗಳದ್ದು ಅನ್ನ ನಾವು ಅನ್ನೋ ಫ್ರೆನ್ಸಿಕ್ ಅನಾಲಿಸ್ ಮಾಡಿ ಅದರಲ್ಲಿ ಯಾರ್ಯಾರು ಅನ್ನ ವಿಸಿಬಲ್ ಇದ್ದರೂ ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ದೀವಿ ನಂತರ ನಮ್ಮ ತಂಡಗಳು ಅವರೆಲ್ಲರದ್ದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಕೆ ಪ್ರಯತ್ನ ಮಾಡಿದ್ದಾರೆ ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್ ಇವರು ಅನ್ನೋ ಮುಖ್ಯವಾಗಿ ಶಾಂತಿಗುಡ್ಡೆ ಅನ್ನೋ ವಿಲೇಜಿಂದ ಅಬ್ದುಲ್ ಸಫಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮರಣಾಂತಿಕ್ ಹಲ್ಲೆ ಆಗ್ತದೆ ಆವಾಗ ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್ ಪ್ರಶಾಂತ್ ಅಂಥವರು ಹಲ್ಲೆ ಮಾಡಿ ಅನ್ನೋ ಅವ್ರಿಗೆ ಗಾಯ ಮಾಡ್ತಾರೆ ಸೊ ಸೂರತ್ ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಕೇಸ್ ದಾಖಲಾಗ್ತದೆ ಪ್ರಶಾಂತ್ ಮತ್ತು ಧನ್ರಾಜ್ ಇವರು ಶುಭಾಶ್ ಶೆಟ್ಟಿದು ಅನ್ನ ಸ್ನೇಹಿತರುಗಳು ಸೊ ನಂತರ ಇವರು ಎಲ್ಲ ಜೈಲಿಗೆ ಹೋಗ್ತಾರೆ ಅನ್ ಆದ ನಂತರ ಕೆಲವು ಕಾರಣದಿಂದ ಸಫ್ವಾನ್ ಅಂದ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿಯ ಒಂದು ದಿವಸ ಅವರಿಗೆ ಕೊಲೆ ಮಾಡ್ತೇನೆ ಅಂತ ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಾಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಸ್ಥಳೀಯ ನಿವಾಸಿಗಳು ಸೊ ಇವರು ಚರ್ಚೆ ಮಾಡುವಾಗ ಒಬ್ಬ ಮಿಡಿಲ್ ಪರ್ ಅವರು ನೂನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ ಆದಿಲ್ ಮೆಹರೂಫ್ ಇಸ್ ಯಂಗರ್ ಬ್ರದರ್ ಆಫ್ ಫಾಜಿಲ್ ಅವ್ರದ್ದು ಅನ್ನೋ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಏನೋ ಕೊಲೆ ಆಗಿತ್ತು ಸೊ ಆ ಕೊಲೆ ಮುಖ್ಯ ಆರೋಪಿ ಏನೋ ಸುಹಾ ಶೆಟ್ಟಿ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿದ್ದರು ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ದರು ಸೊ ಆದಿಲ್ ಜೊತೆ ಮಾತಾಡಿಕೊಂಡು ಅವರು ಅನ್ನೋ ಈ ಅವ್ರಿಗೆ ಏನೋ ಫಿನಿಶ್ ಮಾಡಲಿಕ್ಕೆ ನಾನು ಒಂದು ಸ್ಕೆಚ್ ಹಾಕ್ತಾರೆ ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತಿದೆ ಮೂರು ಲಕ್ಷ ಆದಿಲಿ ಇವರಿಗೆ ಅನ್ನ ಅಡ್ವಾನ್ಸ್ ಕೊಡ್ತಾರೆ ನಂತರ ಇವರು ತಮ್ಮ ಟೀಮ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತಾರೆ ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್ ಮೊಹಮ್ಮದ್ ನಿಯಾಜ್ ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಅನ್ನ ಕೆಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾಯಿದ್ರು ರಂಜಿತ್ ಮತ್ತು ನಾಗರಾಜ್ ಅವರಿಗೆ ಕೂಡ ಅವರು ಅನ್ನೋ ತರೀತಾರೆ ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ಅನ್ನೋ ರಂಜಿತ್ ಕೂಡ ಬಂದು ಸಫಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ ನಂತರ ಇವರು ಸ್ವಲ್ಪ ಇವರಿಗೆ ಫಾಲೋ ಅಪ್ ಮಾಡಿದ್ದಾರೆ ಈ ಸನ್ ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರದ್ದು ಮೂಮೆಂಟ್ ಬಗ್ಗೆ ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂಮೆಂಟ್ ಸಫಾನನ್ ತಂಡಕ್ಕೆ ಗೊತ್ತಾಗುತ್ತೆ ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆ್ಯಕ್ಚುಲಿ ಎರಡು ವೆಬ್ ವೆಹಿಕಲ್ಸ್ ಹೈಯರ್ ಮಾಡಿದರು ಒಂದು ಅನ್ನ ಪಿಕಪ್ ವೆಹಿಕಲ್ ಒಂದು ಸ್ವಿಫ್ಟ್ ಸೊ ಎರಡು ವೆಹಿಕಲಲ್ಲಿ ಎತ್ತುಕೊಂಡು ಏಳು ಜನ ಅವ್ರಿಗೆ ಚೇಂಜ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನಲ್ಲಿ ಮೊದಲೇ ಬೊಲೂರು ಪಿಕಪ್ ಇಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟಿಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವರಿಗೆ ಅನ್ನ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ ಇನ್ನೂ ಇಬ್ರು ಮೇಲೆ ನಾ ಇಬ್ಬರು ಆರೋಪಿಗಳು ಅನ್ನೋ ಈಗ ದಸ್ತಿರಿ ಆಗೋದು ಬಾಕಿದೆ ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋದು ಮತ್ತು ಅನ್ನೋ ಕಾನ್ಸ್ಪಿರಿಸಿದು ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾಯಿದೆ ಇದು ರಿವೆಂಜ್ ಬಟ್ ಯಾಕಂದ್ರೆ ಸಫ್ವಾನ್ ಕೂಡ ಅದು ಭಯ ಇತ್ತು ನನಗೆ ಇವರು ಉಡಿತಾರೆ ಒಂದು ದಿವಸ ಸೊ ಸಫ್ವಾನ್ ಮತ್ತು ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ ಅದಕ್ಕಾಗಿ ಅವ್ರಿಗೆ ಆದಿಲ್ಗೆ ನಾವು ಅನ್ನ ಮುಖ್ಯ ಆರೋಪಿ ಮಾಡಿದ್ದೀವಿ ಮತ್ತು ಅರೆಸ್ಟ್ ಮಾಡಿದ್ದೀವಿ ಲಕ್ಷ ಕೊಟ್ಟಿದ್ದಾರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಪ್ರಶಾಂತ್ ರಣಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು ಪ್ರಶಾಂತ್ ಇವ್ರದ್ದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ನನ್ನ ಸಫಾನಿಂದ ಭಯ ಇದೆ ಯಾಕೆಂದರೆ ನಾನು ಅವ್ರ ಮೇಲೆ ಮಣ್ಣಂತಿಗೆ ಹಲ್ಲೆ ಮಾಡಿದೆ ಸೊ ಆ ಚರ್ಚೆಗಳು ಸುವ ತನಕ ರೀಚ್ ಆಗಿತ್ತು ಮಧ್ಯದಲ್ಲಿ ಬೋತ್ ಪಾರ್ಟೀಸ್ ಆರ್ ಥಿಂಕಿಂಗ್ ದ್ಯಾಟ್ ಇಬ್ಬರು ಒಬ್ರೊಬ್ರಿಗೆ ನಾ ಅಟ್ಯಾಕ್ ಮಾಡ್ಬೋದು ಸೊ ಅದಕ್ಕಾಗಿ ನಾ ಈ ರೀತಿ ಇದು ಘಟನೆಗಳು ನಡೆದಿದೆ ಆ ಬುರ್ಖಾದ ಮಹಿಳೆಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ ಅವರು ಅನ್ನ ನಿಯಾಜ್ದು ಅನ್ನೋ ರಿಲೇಟಿವ್ಸ್ ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವುದು ಕೆಲಸಕ್ಕೆ ಬಂದಿದ್ದರು ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ ಸದ್ಯಕ್ಕೆ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ ಆದ್ರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡಿಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ ಆದ್ರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ ಅವರು ಅನ್ನ ರಂಜಿತ್ ಮತ್ತು ನಾಗರಾಜ್ ನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು ಸ್ಪಾಟ್ ಅಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ ಪರಿಚ ನಿಯಾದು ಪರಿಚಯ ದೀಸ್ ಆರ್ ಸೋಶಿಯಲ್ ಮೀಡಿಯಾ ರೂಮರ್ಸ್ ಅಂಡ್ ಐ ವಿಲ್ ನಾಟ್ ಕಾಮೆಂಟ್ ಅಪ್ ಆನ್ ದಾಟ್ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವದಂತಿಗಳು ಸ್ಪ್ರೆಡ್ ಆಗ್ತಾಯಿದೆ ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದ್ದೀವಿ ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ಗಡೆದು ವಾರ್ನಿಂಗ್ ಮಾಡೋದು ಒಂದು ಅನ್ನೋ ಕೆಲಸಗಳು ನಡೀತಾ ಇರ್ತದೆ ಆ್ಯಂಡ್ ನಾಟ್ ಓನ್ಲಿ ಸುಹಾಸ್ ಬಟ್ ಮೆನಿ ಅದರ್ ಆರ್ ಆಲ್ಸೋ ವಾರ್ನ್ ಆನ್ ಟೈಮ್ ಟು ಟೈಮ್ ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಡ್ತೀವಿ ಯಾಕೆಂದರೆ ಅವರು ಕೆಲವು ಎಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ ಸೊ ಆ ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸಲ್ಲಿ ಕರಿತೀವಿ ಹೌದು ಎಸ್ ನಾಟ್ ವಿಲ್ ಬಟ್ ಆದಿಲ್ದು ಇಂಟೆನ್ಷನ್ ಮತ್ತು ಮ್ಯಾಚ್ ಆಯಿತು ಆ್ಯಂಡ್ ವೈ ದಿ ಪಾರ್ಟ್ನರ್ ಅಲ್ಲ ಅಕ್ಯೂಸ್ಗಳು ಅದು ಅನ್ನ ಬಾಡಿಗೆ ಮೇಲೆ ತಗೊಂಡಿದ್ದಾರೆ ಅವ್ರ ಓನರ್ವೈರಿ ಕರೆದೀವಿ ತರುವಾಗ ಎಲ್ಲಗಳು ಎಲ್ಲ ರೀತಿ ಚರ್ಚೆಗಳು ಆಗ್ತದೆ ಅವ್ರದ್ದು ಆಕ್ಟಿವಿಟಿ ಬಗ್ಗೆ ಅವ್ರ ಮೇಲೆ ಏನಾದರೂ ನಾ ಏನು ನಮಗೆ ಸುದ್ದಿ ಬರ್ತದೆ ಅದು ಪಾಸ್ ಆನ್ ಮಾಡಲಿಕ್ಕೆ ಬಿಕಾಸ್ ವಿ ಹ್ಯಾವ್ ಟು ಡೀಲ್ ವಿತ್ ಆಲ್ ದೀಸ್ ಆ್ಯಕ್ಟಿವಿಟೀಸ್ ಈಗ ನಾವು ವೆರಿಫೈ ಮಾಡ್ತಾ ಇದ್ದೀವಿ ಒಂದು ಸೆಕೆಂದರ್ ಕಲಂದರ್ ಸಾಫಿ ಮೇಲೆ ಕೇಸ್ ಇದು ಡ್ರಗ್ ಕಂಜಂಪ್ಷನ್ ಕೇಸ್ ಇನ್ನೊಬ್ಬನ ಮೇಲೆ ಒಂದು ಡಕ್ಯಾತಿ ಕೇಸ್ ಇದೆ ಮೊಹಮ್ಮದ್ ಮುಜಾಮಿಲ್ ಮೇಲೆ ಸೊ ಬೇರೆ ಈಗ ಈಗ ಕ್ರಿಮಿನಲ್ ನಾವು ಬೇರೆಯವ್ರಿಮಿನಲ್ ಅಲ್ಲ ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಶನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಆಗುತ್ತೆ ಅದೇ ಆ ಬುರ್ಖಾದಾರಿ ಲೇಡೀಸ್ ನಿಯಾಜ್ ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ ಹಾಂ ಆ ಮೊನ್ನೆ ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಐದುಕರ ಘಟನೆಗಳು ನಡೆದಿತ್ತು ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಲಾಗಿತ್ತು ಮೂರು ಕೇಸಲ್ಲಿ ಏನೋ ಬಸ್ಸ ಮೇಲೆ ಅನ್ನೋ ಸ್ಟೂನ್ ಬೆಲ್ಟಿಂಗ್ದು ಮತ್ತು ಮೂರು ಅನ್ನೋ ಹಲ್ಲೆಗಳದು ಆ ಸ್ಟೂನ್ ಬೆಲ್ಟಿಂಗ್ಗೆ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ ಚುರಿ ಕೇಸಲ್ಲಿ ಏನೋ ಐಡೆಂಟಿಫಿಕೇಷನ್ ವರ್ಕ್ ನಡೀತಾ ಇದೆ ಯಾಕೆಂದರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿದ್ರು ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ ಅಲ್ಲ ಅದು ಐಡೆಂಟಿಫೈ ಮಾಡಬೇಕು ಐದು ಜನ ಸ್ವಿಫ್ಟ್ ಕಾರಲ್ಲಿ ಇಬ್ಬರು ಪಿಕಪ್ ವೈಕಲ್ ಅಲ್ಲಿ ಬಲೂರು ಪಿಕಪ್ ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ ವಿಚಾರಣೆ ಮಾಡ್ತಾ ಇದ್ದೀವಿ ಸಿ ನೋ ಪೊಲಿಟಿಕಲ್ ಪ್ರೆಷರ್ ಎವ್ರಿ ಕನ್ನ ಕ್ರಿಮಿನಲ್ ಪ್ಲೀಟ್ಸ್ ನ ಇನ್ನೊಸೆನ್ಸ್ ಸೊ ಅದರಲ್ಲಿ ಐ ವಿಲ್ ನಾಟ್ ಕಮೆಂಟ್ ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ ಅವ್ರದ್ದು ಹೆಸರು ಎಫ್ ಐ ಆರ್ ಅಲ್ಲಿ ಇದೆ ಇಲ್ಲ ದಿಸ್ ವಾಸ್ ದೇ ಆರ್ ಥರ್ಡ್ ಅಟೆಂಪ್ಟ್ ಸೊ ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದ್ರು ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ ಸ್ಪಾಟ್ ಇಂದ ತುಂಬಾ ದೂರ ಇತ್ತು ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ ಸರ್ ಇದು ಫಸ್ಟ್ ಬಾಂಬ್ಲೆಚಿಂಗ್ ಇದರಲ್ಲಿ ಈಗಾಗಲೇ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆ್ಯಂಡ್ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಅವರಿಗೆ ತನಿಖೆ ಮಾಡ್ತಾ ಇದ್ದೀವಿ ಆ್ಯಂಡ್ ಐ ವಿಟ್ನೆಸ್ ಇದು ನಾನು ಸ್ಟೇಟ್ಮೆಂಟ್ ಕರೆಕ್ಟ್ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ

ಈಗ ಪ್ರತಿಯೊಂದು ಕೆ ಎಲ್ಲಿ ವಯೋಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಡ್ತೀವಿ ನಿನ್ನೆ ವಾಸ್ ಎ ವೆರಿ ಏನ ಆ್ಯಕ್ಷನ್ ಪ್ಯಾಕ್ ಡೇ ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಏನೋ ಅದರಲ್ಲಿ ಇತ್ತು ಆದ ನಂತರ ಸೋಷಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗೆ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ ಮತ್ತು ಇವತ್ತು ಕೂಡ ಯಾರ್ಯಾರು ಬಂದು ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ತೊಗೊಳ್ತೀವಿ ಸೊ ದ್ಯಾಟ್ ಅಕೌಂಟ್ ಇನ್ಸ್ಟಾಗ್ರಾಮ್ ಅಕೌಂಟ್ದು ಅನ್ನ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಷನ್ದು ಆದರೆ ಅದು ಕೂಡ ನಾವು ಹೇಳ್ತೀವಿ ದ್ಯಾಟ್ ಮೆನಿ ಫಾಲ್ಸ್ ಥಿಂಗ್ಸ್ ಆರ್ ಬಿಂಗ್ ಸ್ಪ್ರೆಡ್ ಯಾಕೆಂದರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಅಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ ಮೆನಿ ಎಡಿಟಿಷನ್ ಎಡಿಷನ್ ಆಡ್ದೆ ಸೊ ನೋ ವಿ ಆರ್ ವೆರಿಫೈ ದಟ್ ಎಮ್ ನಾಟ್ ಕಮೆಂಟಿಂಗ್ ದಟ್ ಇಟ್ ಇಸ್ ಟ್ರೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ ನಾಟ್ ಸುಪಾರಿ ಗಿಲ್ಲರ್ಸ್ ಬಟ್ ದೀಮ್ ವಾಸ್ ಫಾರ್ಮ್ಡ್ ಈಗ ಪ್ರತಿಯೊಬ್ಬರದ್ದು ಅವರು ಯಾವ ಕಾರಣಕ್ಕೆ ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಕಸ್ಟಡೀಲಿ ಗೊತ್ತಾಗುತ್ತೆ ಸೊ ಸಫ್ವಾನ್ ಈ ಟೀಮ್ಗೆ ನಾ ಇದು ಇವ್ರ ಜೊತೆಗೆ ಇದು ರಿವೇನ್ಸ್ ತಗೊಳ್ಳಿಕ್ಕೆ ಕಟ್ಟಿದ್ರು ಇದರಲ್ಲಿ ನೆಲವೋ ಅವರು ಅನ್ನ ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ ಅವರು ನನ್ನ ಫ್ರೆಂಡ್ಶಿಪ್ ಅಥವಾ ಬೇರೆ ಮೂಟಿವ್ಗೆ ಇವರ ಜೊತೆ ಸೇರಿದ್ದಾರೆ ಅದೇ ರೀತಿ ಕೆಲಸ ಇಂದ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು ಅವ್ರದ್ದು ನಾ ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ ಸೊ ಎಕ್ಸಾಕ್ಟ್ ಮೋಟಿವ್ ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದರು ಅದು ಎಕ್ಸಾಕ್ಟ್ಲಿ ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಡ್ತೀವಿ ಅವಾಗ ಗೊತ್ತಾಗ್ತದೆ ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ ಒಂದು ಪರ್ಸ್ನಲ್ ರೈವಲ್ರಿ ಇತ್ತು ಇನ್ನೊಂದು ಅನ್ನ ಅದಿಲ್ಲ ಬೇರೆ ಕಾರಣ ಇತ್ತು ಅದಕ್ಕಾಗಿ ಇಬ್ಬರು ಸೇರಿ ಇದು ಅನ್ನ ಪ್ಲಾನಿಂಗ್ ಮಾಡಿದ್ದಾರೆ ಈಗ ಅದೇ ಹೇಳ್ತಾ ಇದ್ದೀವಿ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಡ್ತೀವಿ ಇಂಟ್ರೋಗೇಷನ್ ಮಾಡ್ತೀವಿ ಯಾವಾಗ ಗೊತ್ತಾಗುತ್ತೆ ಸೊ ಇಮಿಡಿಯೇಟ್ಲಿ ಆಫ್ಟರ್ ಇನ್ಸಿಡೆಂಟ್ ಅವರು ಅನ್ನ ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಆಗಿ ಬಿಟ್ಟು ಬೇರೆ ಕಡೆ ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು ಯಾಕೆಂದರೆ ಆ ದಿವಸ ಪೊಲೀಸ್ದು ಚೆಕಿಂಗ್ ತುಂಬ ನಡೀತಾ ಇತ್ತು ಸೊ ದೇವರ್ ಹೈಡಿಂಗ್ ಎಟ್ ಅ ಸೇಫ್ ಪ್ಲೇಸ್ ಸಮ್ವೇರ್ ಬಿಟ್ವೀನ್ ಬಜ್ಪೇನ್ ಮೂಡ್ತಿದ್ವಿ ಆವಾಗ ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಯಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರ್ಯಾಕ್ ಮಾಡಿದ್ವಿ ಬಟ್ ಸಿನ್ಸ್ ಆನ್ ದ್ಯಾಟ್ ಡೇ ದ ನೈಟ್ ಚೆಕ್ ಪೋಸ್ಟ್ ಆ್ಯಂಡ್ ಪೊಲೀಸ್ ಪ್ರೆಸೆನ್ಸ್ ವಾಸ್ ಮೋರ್ ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅಲ್ಲ ಅವರು ಗಾಡಿ ಅಲ್ಲಿ ಒಂದು ಪಿಕಪ್ ಗಾಡಿಗೆ ಅಲ್ಲಿ ಸ್ಪಾಟಲ್ಲಿ ಬಿಟ್ಟು ಹೋಗಿದ್ರು ಸ್ವಿಫ್ಟ್ ಕಾರ್ಗೆ ಅವರು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಆಮೇಲೆ ಅಲ್ಲಿಂದ ಬಿಟ್ಟು ಹೋಗಿದ್ರು ಥ್ಯಾಂಕ್ ಯು